ನೋಡಿಲೆ, ನಾನು ಆ ಬೋರ್ಡ್ನ ಎಲ್ಲಾ ನೀಟಾಗಿ ಬರ್ದಿಟ್ಟೇನಿ.
ಹಾ ಅಕ್ಕ.
ನನಗ ಡ್ಯೂಟಿಗೆ ಟೈಮ್ ಆಕೈತಿ.
ಹ್ಮ್ ಹ್ಮ್.
ನಾನು ಡ್ಯೂಟಿಗೆ ಹೋಗಿರ್ತೀನಿ.
ಹಾ.
ನಿನ್ಗೇನ್ರ ಅಲ್ಲಿ ಅಕ್ಷರ ಒಳಗ ನಿನ್ಗ ಕನ್ಫ್ಯೂಸ್ ಆದ್ರ ತಕ್ಷಣ ಹೊರಗ್ ಬಂದು ಫೋನ್ ಬಂದ್ ತಡ್ರಿ, ನೀವು ಸೈಲೆಂಟ್ ಆಗಿ ಕುತ್ಕೊಡ್ರಿ ಅಂತ ಹುಡುಗರ್ ಬೆದರ್ಸ.
ಹ್ಮ್ ಹ್ಮ್.
ಬೆದರ್ಸಿ ನೀನ್ ಹೊರಗ್ ಬಂದು ನನ್ಗ ಫೋನ್ ಮಾಡ.
ಹಾ. ಕುಡಿದ್ ಬಿಟ್ಟು ಫೋನ್ ಮಾಡ್ತಾನೆ ಅಕ್ಕ. ಹಂಗೆ ಏನಾರ ಮಿಸ್ಟೇಕ್ ಆತಂದ್ರ ಮೊದ್ಲು ಬಾ ಡೇಂಜರ್ ಹುಡುಗರು ಅದಾರ ಯವ್ವ.
ನನ್ ಫೋನ್ ಮಾಡ. ಈಗ ನಾವ್ ಏನ್ರ ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕಲ್ಲ.
ಹೌದು, ನಂಗ ಅದು ಚಿಂತೈತಿ.
ಈಗ ನಿನಗ ಹೊರಗೆ ಎಲ್ಲಿ ಕೆಲ್ಸ ಕರಿವಲ್ರ, ಹಂಗಂತ ಏನ್ ಮನ್ಯಾಗ ಕುತ್ಕೊಂಡ್ರ ಹೊಟ್ಟೆ ತುಂಬಬೇಕಲ್ಲ.
ಹೌದೌದೌದು, ಆ ನಂತರ ಕರೆ ಅಕ್ಕ.
ಅದಕ್ಕ ಈ ಟ್ಯೂಷನ್ ಒಂದ ತಗೊಂಡ ನಿನ್ಗ ಏನ್ ತಿಳಿಯಂಗಿಲ್ಲ, ನಾ ಪ್ರತಿಯೊಂದು ನಿಂಗ್ ಹೇಳಿ ಅಲ್ಲಿ ಬರ್ದಿಟ್ಟು ಹೋಗಿರ್ತೇನೆ. ಅವ್ರಿಗ ಏನೈತಿಲ್ಲ, ಅವ್ರನ್ನ ಕರಿ ನೀನ್.
ಹಾ ಅಕ್ಕ.
ಈಗೇನೋ ಒಂದನೇ ಸಾಲಿಂದು ಎರಡನೇ ಸಾಲಿನ ಅಕ್ಷರ ಏನೋ ಅಂತ ಅವ್ರನ್ನ ಕೇಳಿ.
ಹಾ. ಹಾ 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 ಅಕ್ಕ.
ನಿನ್ ಕನ್ಫ್ಯೂಸ್ ಆದ್ರೆ ಹಿಂಗ ತಲಿ ಓಡಿಸ್ಬೇಕ.
ಹಾ. ಹೌದಕ್ಕ, ಈಗ ನೀ ಹೇಳಿದ ಐಡಿಯಾಕ ವರ್ಕೌಟ್ ಆಕೈತಿ ಅಕ್ಕ.
ಕೇಳಿ ಹೋಗ್ಬೇಕಾದ್ರೆ ಅಲ್ಲೇ ಹೊರಗ ಕೋಟ್ ತೆಗ್ದಿಟ್ಟನಿ.
ಹ್ಮ್. ಹಾ.
ಆ ಕೋಟ್ ಹಾಕೊಂಡು ಮಸ್ತ್ ಪ್ರೊಫೆಸರ್ ಹೋದಂಗ ಹೋಗ್ಬೇಕ್ ನೀನ.
ಓಕೆ ಅಕ್ಕ.
ಓಕೆ, ಗುಡ್ ಬೈ.
ಹಾ.
ಶಾಣ ಐತ್ ನನ್ ತಮ್ಮ.
ನಮ್ಮ ಅಕ್ಕ ಅಂದ್ರ ನಮ್ಮ ಅಕ್ಕ.
ಹೋಗಂದ್ರ ನಾವು ನಡಿ.
ಹಾ ಅಕ್ಕ.
ಆ.
ಹಾ ಅಕ್ಕ.
ಅಲ್ರಿ, ನನ್ ತಮ್ಮ ಕುಳ್ಳದಾನಂತಂದ್ ಒಬ್ರು ಕರೆದ ಒಂದ್ ಕೆಲ್ಸ ಕೊಡಾಕತ್ತಿಲ್ಲ. ನಾನು ಒಬ್ಬಾಕಿ ಎಷ್ಟಂತ ದುಡ್ಡಿಲ್ ಹೇಳ್ರಿ. ಅದಕ್ಕ ನನ್ ತಲ್ಯಾಗ ಹೊಳ್ದಿದ್ದೇನಪ್ಪಾ ಅಂದ್ರ ಟ್ಯೂಷನ್ ಮಾಡ್ಬೇಕಂತ ಐಡಿಯಾ ಬಂತ. ರಾತ್ರಿ ಎಲ್ಲಾ ಕುಂದ್ರಸಿ ಭಾಳ ಎಲ್ಲ ಸ್ವಲ್ಪ ತಿಳಿಸಿ ಹೇಳ್ತೇನೆ ಅವಂಗ. ಬೋರ್ಡ್ನ್ಯಾಗ ನಾನ ಬರ್ದ್ ಹೊಕ್ಕೇನ್ರಿ, ಅದನ್ನೆಲ್ಲ ಹಂಗ ಮ್ಯಾನೇಜ್ ಮಾಡ್ತಾನ. ಅವಂಗ ಕಲಿ ಹೊತ್ನ್ಯಾಗ ಸಾಲಿ ಕಲೀಪಾ ಅಂತಂದ್ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ನಿರಿ. ನನ್ ಮಾತ ಕೇಳಿಲ್ಲ ಬೇಬರ್ಷಿ. ಕಲ್ತಿರೋದು ನಾಲ್ಕನೇ ತ ಫೇಲ್ ಆಗ್ಯಾನ. ನಾನು ನನ್ನ ಸ್ವಂತ ಬುದ್ಧಿ ಉಪಯೋಗಿಸಿ ಯಾರಿಗೂ ಗೊತ್ತಾಗ್ಲಾರ್ದಂಗ ನನ್ನ ತಮ್ಮನ್ನ 12ನೇತ್ತ ಅಂದ್ರ ಸೆಕೆಂಡ್ ಇಯರ್ ಪಾಸ್ ಮಾಡ್ಸೇನ್ರಿ. ಆ ಪಾಸ್ ಮಾಡಿಸಿದ ಸರ್ಟಿಫಿಕೇಟ್ ಮುಂದ್ ಇಟ್ಕೊಂಡ ನನ್ನ ತಮ್ಮಗ ಟ್ಯೂಷನ್ ಹೇಳಾಕ್ ಬಿಟ್ಟೇನ್ರಿ. ನಾನು ಬೇರೆ ಆಫೀಸ್ಗೆ ಹೊಂಟೇನ್ರಿ. ಈ ದುನಿಯಾದಾಗ ಬದುಕ್ಬೇಕಂದ್ರ ಏನ್ರ ಒಂದು ಕ್ರಿಮಿನಲ್ ಐಡಿಯಾ ಉಪಯೋಗಿಸ್ಬೇಕಲ್ರಿ, ಹೌದಿಲ್ರಿ ಮತ್ತೆ?
ಏನ್ ಇವತ್ತ ಎತ್ತಿನ ಗುಡ್ಡಕ್ಕ ಟ್ಯೂಷನ್ ಹೇಳಕ್ ಹೊಂಟಾನಿ, ಬಸ್ ಅಂತರ ಬರವಾರು. ಟೈಮ್ ಎಷ್ಟಾಯ್ತು ಈಗ? ಅಯ್ಯೋ ಶಿವನೇ, 11 ಗಂಟೆ ಆಯ್ತು. ಟೈಮ್ ಸೆನ್ಸೇ ಇಲ್ಲಲ್ಲ ಇವು ಬಸ್ನ್ಯಾರಿಗೆ. ಏನ್ ಮಾಡ್ಬೇಕು? ಛೇ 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 ಛೇ, ಎಳೆ ಆಗ್ತಾ ಇದೆ. ಸ್ಟೂಡೆಂಟ್ ಬಂದು ಕುಂತಿರ್ತಾವ ಪಾಪ. ಹೋಗ್ಬೇಕೀಗ ಸದ್ಯ. ಯಾರು ಅಣ್ಣಗಳು ಬಂದ್ರೆ ಅವ್ರ ಬಲ್ಲಿ ಹೋಗ್ತಾನೆ ಸುಮ್ಮನೆ. ಯಾವ ಒಬ್ಬ ಹುಚ್ಚ ಮಗ ಬರುವಾರ ನೋಡು. ದಿನ ಬೈಕ್ ತಗೊಂಡಿತ್ತ 28 ಮಂದಿ ಹೋಗ್ಕಾರ, ಇವತ್ತು ಒಬ್ಬರು ಟ್ಯೂಷನ್ ಕರೆ ಎಳೆ ಆಗೈತಿ. ಹುಡುಗರು ಕಾಯಕತ್ತಿರ್ತಾವು. ಏನ್ ಮಾಡ್ಬೇಕು ಲೆಕ್ಕರಿ ಆತ್ ನೋಡು.
ಅಯ್ಯೋ, ಭಾಳ ಲೇಟ್ ಆತಿ. ಹುಡುಗರು ಬಂದು ಕಾಯತ ಪಾಪ. ನಾವ ಹುಡುಗರು ಬೈತೀವಿ. ಹಾಗಾರ ಹಾಗಾರ ಹಾಗಾರ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ. ಬೋರ್ಡ್ ಆ ಕಡೆ ಐತಿ, ನೀವು ಈ ಕಡೆ ಕುಂತೀರಿ. ಏನ್ ಹುಡುಗರು ಯಜ್ಞ ಕಲಿತೀರಿ ನಾನು? ಹೋಗ್ರಿ ಆ ಕಡೆ. ನೀಟ್ನೆಸ್ ಕುಂದ್ರ ಕಲ್ಕೋರಿ. ಆ ಹುಡುಗರ, ನಿನ್ನೆ ಇದನ್ನೆಲ್ಲ ಬರ್ಕೊಂಡ್ ಬಂದಿರಿ? ಹಾಗಾರ ಹಾಗಾರ ಹಾಗಾರ, ನಾನು ಕಿವಿ ಕಾಕ ಮತ್ ಮೊದ್ಲು ತೂತಾಕ ಮತ್ತ. ಹಾ, ಮತ್ತೆ.
ನಮಸ್ಕಾರ ಹೇಳಿಪ್ಪ ಗಿಡ್ಡ ಮಾಸ್ತರಿಗೆ.
ಏ, ಸುಮ್ನೆ ಇರ್ಲಿಪ್ಪ, ಬೈದ ಅವ.
ಶಿವನೇ ಶ್ಯಾಮಲಿಂಗ, ಎಲ್ಲ ತರನು ಒಳ್ಳೇದಾಗಲಿ. ಆ ಹುಡುಗರೇ, ನಿನ್ನ ಹೋಮ್ವರ್ಕ್ ಕೊಟ್ಟಿದ್ನಿ, ಮಾಡ್ಕೊಂಡ್ ಬಂದಿರ? ಹಾ, ಮಾಡ್ಕೊಂಡ್ ಬರ್ಲಾರ ಮತ್ತೆ. ಮಾಡ್ಕೊಂಡ್ ಬಂದಿದ್ದು ತೋರ್ಸ್ರಿ.
ಏ ಅಪೇಕ್ಷೆ, ಏನ್ ಗಿಡ್ಡ ಮಾಸ್ತರ್ ಅದಾನ್ಲೇ ಅವ, ಹೋಮ್ವರ್ಕ್ ತೋರ್ಸಂತಾನಲ್ಲ, ಅದ್ರ ಸಂಬಂಧ ನಾ ಶಾಲಿಗ್ ಬರ್ಲ ಅಂತೇನಿ.
ಹೌದ್ಲೇಪ್ಪ, ನಾನು ನಿನ್ನೆ ಜಲ್ದಿ ಉಂಡ್ ಮಕ್ಕೊಂಡ್ಬಿಟ್ಟೆ. ಏನ್ ಹೊಡಿತಾನಲ್ಲೇಪ್ಪ ಅವ.
ಹೊಡಿತಿರ್ಬೋದ್ಲಿ ಅವ.
ಒಟ್ಟ ಗೊತ್ತಿಲ್ಲ, ಹೊಡೆದ್ರು ಹೊಡೆದ ಅವ.
ಹೇಳಾಕ್ ಬರುದಿಲ್ಲ.
May I coming, sir?
ಬರ್ರಿ ಬರ್ರಿ ಬರ್ರಿ. ಎಷ್ಟೊತ್ತದ? ನಾ ಲೇಟ್ ಅಂದ್ರೆ ನನ್ಕಿ ಲೇಟ್ ನೀವೇ. ಗುರು ತಕ್ಕ ಶಿಷ್ಯರ. ಬರ್ರಿ, ನಿಮ್ಮ ಟ್ಯೂಷನ್ ರಗಡಾಗತ್ತದ ನಾನು. ಕುಂದ್ರಿ, ಸೀದಾ ಲೈನ್ ಮ್ಯಾಗ ಕುಂದ್ರಿ.
ಗಿಡ್ಡ ಮಾಸ್ತರ್ ಏನ್ರಿ ಇದು, ಎರಡನೇ ಲೈನ್ ತಿಳಿಯವಾತಲ್ರಿ.
ಏ, ಏನಾಯ್ತಮ್ಮ?
ನಿಂಗ್ ತಿಳಿಯಂಗಿಲ್ಲ ಬಿಡ್ಲಿಯಪ್ಪ, ಗಿಡ್ಡ ಮಾಸ್ತರ್ ಸೊಂಟ ಪಟ್ಟ ಬರ್ರಿಟ್ಟಾನ. ಸಾಲ ನೋಡ್ಲಿ ಅವನ, ಈ ದಂಡಿ ಅಂತ್ರ ಆ ದಂಡಿ ಕೊಡೈತಿ, ಎಂದ್ ಬರ್ದಾನ್ಲೇ ಅವನು.
ಗಿಡ್ಡ ಮಾಸ್ತರ.
ಏ, ಯಾಕ್ಲೆ?
ದೊಡ್ಡ ಆಳದಿರಿ, ಕುರ್ಚಿ ಮ್ಯಾಗ ನಿಂತ ಹೇಳ್ರಿ ಒಂದಿಟ. ಕುರ್ಚಿ ಮ್ಯಾಗ ನಿಂತ ಹೇಳ್ಬಿಡ್ರಿ. ಹಿಂಗ ಹೇಳಿನ್ಲೇ ಗಿಡ್ಡ ಮಾಸ್ತರಿಗೆ.
ಬರೋಬ್ಬರಿ ಹೇಳಿದ್ ನೋಡ್ಲೆ.
ದೊಡ್ಡ ಬೆರಿಕಿನ ಮಕ್ಕಳು ಅದಾರ ನೋಡು. ಏನಾರ ಹೇಳಿದ್ರೆ ಏನಾರ ಕೇಳ್ತಾರ. ಕೇಳಿ ಕಾಸ ನಂದು ತಿರಿ ಕಂಗಾಲಿಸ್ತಾರ ಅವ್ರು. ಬರಬರ ಐತಲ್ಲ, ಈಗ ನೋಡ್ಕೊಂಡ್ ನಿಂದ್ರ ಮತ್ತೆ ಇದು ಮಿಸ್ಟೇಕ್ ಆಗಿ ನನ್ನ ಬೆಳೆದಿದ್ದಾರೆ. ಹುಡುಗರೇ, ಬೋರ್ಡ್ನಾಗ ಬರ್ದನ್, ಕರೆಕ್ಟಾಗಿ ಬರ್ದಿಟ್ಕೋರವನ. ಏನಿದು? ಒಂದ್ ಕಾಲ್ ಬಂತಿ. ಸರ್, ಸರ್ ಒಂದ್ ಕಾಲ್ ಮಾಡ್ಯಾರ, ಅವ್ರು ಮುಗ್ಸ್ಕೊಂಡ್ ಕಾಸ್ ಬರ್ತೇನೆ. ಎಲ್ಲ ನೀಟ್ನೆಸ್ ಬರ್ದಿಟ್ಟು.
ಮತ್ತ ಕ್ಲಾಸ್ ನಾನು ತಗೋತೇನೆ. ಪ್ರಜೆಗಳೇ, ನಿಮಗೆ ಏನು ಬೇಕು ಕೇಳಿ, ಕೇಳಿ, ಕೇಳಿ.
ಯಕ್ಕ, ಏನ್ ತಲಿ ತಿಂತಾವ ಯಕ್ಕ, ದೊಡ್ಡ ಚಿ ಚಿ ಚಿ. ಒಂದು ಎರಡು ಪ್ರಶ್ನೆ ಇವ, ನಾನು ಸಾಕ್ ಸಾಕಾಯ್ತು ನೀವು ಟ್ಯೂಷನ್ ಕ್ಲಾಸ್ ಮುಗಿಸ್ಕೊಳ.
ಪ್ರಭುಗಳೇ, ನಂಗೊಂದು ಹಾಫ್ ಪ್ಲೇಟ್ ಗೋಬಿ.
ಯಕ್ಕ, ಅವ್ರ ಮಾತಿ ನನ್ನ ಪಿಕ್ಚರ್ ಬಿಟ್ಟು ಹೊಂಟೈತ್ ನೋಡಿ ಅವ್ವ. ಅವ್ವ, ನನ್ನ ಸಾಕ್ ಸಾಕಾಗಿ ಹೊಂಟೈತ್ ನೋಡಿ. ಟ್ಯೂಷನ್ ಕ್ಲಾಸರ ಯಾಕೆ ಚಾಲ ಮಾಡೀನಿ?
ಪ್ರಭುಗಳೇ, ನಮ್ ವಿದ್ಯಾ ನಮ್ ಕ್ಲಾಸಿಗೆ ಬರ್ಬೇಕು. ಬಾಳ ಆತ್ ಬಿಡು ಇವಂದು. ನಂಗೊಂದ್ ಗರಂ ಗರಂ, ನನಗೊಂದ್ ಸ್ಪೆಷಲ್ ಟೀ. ಲೇ, ಟ್ಯೂಷನ್ ಬಂದ್ ಚಾ ಕೇಳ್ತೀಯಲ್ಲೇ ನೀ? ನೀವೇನ ಹೋಟೆಲಿಗೆ ಬಂದ್ ಗೋಬಿ ಆರ್ಡರ್ ಮಾಡತ್ತೀರೇನ?
ಯಕ್ಕ, ನೀ ಬರೆದು ಕೊಟ್ಟಿರೋದನ್ನ ಓಸಾತನಿ. ಮುಂದಿಂದರ ಕೇಳತಾವ, ನನಗರ ಗೊತ್ತಾವತ್ತ, ಅವಕ್ಕೂ ಗೊತ್ತಾವತ್ತ. ದೊಡ್ಡ ತಿಳಿ ತಿನ್ನತಾವ ಯಕ್ಕ. ಅವು ಹುಡುಗರು ಬಾಯ್ ಮಾಡತ್ತಾವ. ಮತ್ತೆ ಬಂದ ಹಿಂದಾಗ ಹೊಕ್ಕ ನಿಂದ್ರ ಒಳಗ ಹಿಂದಾಗ ಅಷ್ಟೇ.
ನನಗ್ ಬುದ್ಧಿ ಹೇಳಕ್ ಬಂದಾರ ಸುಬ್ಬ್ಯಾರ್.
ಏ, ಸೈಲೆಂಟ್. ಓಕೆ ಸರ್, ಇಲ್ರಿ. ಹಾ, ಓಕೆ ಓಕೆ. ಏ, ಎದಕ್ಕೋ ಇದ್ದಾನೆ. ಎಲ್ಲ ಕರೆಕ್ಟ್ ಆಗಿ ಕುಂತ ಅಭ್ಯಾಸ ಮಾಡ್ಬೇಕ. ನಾ ಹೇಳ್ತೀರ ಹೋಗತ್ತಲ್ಲ ನಿಮಗ? ಬಾಯ್ತಲ್ಲ ನಿಮ್ಗ? ಹಾ, ಹಿಂಗಿರ್ಲತ್ತ ದನಿ. ನನಗೂ ಅರ್ಥ ಆಕತ್, ನಾ ಹೇಳಿದ್ನ ಅರ್ಥ ಆಗೈತಲ್ಲ ಅಂತ. ಹಾ, ಬಾರ್ಲೇ ಹುಡುಗ. ಹಾ, ನಿಂದ್ರ. ಹಾ, ಇದೇನಿದೆ?
ಆ.
ಹಾ.
ಆ.
ಆ, ಓ ಗುಡ್. ಹಾ, ನೀ ಬರ್ಲಿ ಅಂತ. ಹಾ, ಇದೇನಿದೆ?
ಹಾ ರೀ ಸರ.
ಏ, ನಾ ಕಲಿಸಿದ್ದೈತಲ್ಲ ಶಾನೆ ಯಾವ ಹುಡುಗರು. ಹೋಗ್ ಕುಂದ್ರ. ಹಾ, ಕುಂದ್ರಿ. ಈಗ ABCD ಹೇಳ್ತಾನ. A B C D. ABCD. ಅಯ್ಯೋ ನನ್ನ ಕರ್ಮ. ನಾ ಈ ABCD ಹೇಳನಿಲ್ಲ, ನಾನು ಕೋಟ್ ಅಲ್ಲ.
ಹಾ, ಸಾರಿ ಸರ್.
ದುಡ್ಡನ್ನ ಹೇಳ ನನಗಜ್ಜ.
ಹೇಳಿ, ಸಾರಿ ಸರ್.
ನಾ ABCD ಕಲಿಸಿರ ಮಕ್ಕಳು ನಾನು ಕೋಟೆ ABCD ಅನ್ನೋದು. ಏ, ನಗಾಕ್ ಹೋಗ್ಬೇಡ್ರಿ. ಏನು ನಿಮ್ಮ ಸೈಲೆಂಟ್ ಸೈಲೆಂಟ್. ಏನ ಅಡ್ಮಿಟ್ ಮಕ್ಕಳದಾರ ಇವ್ರು. ಹಾ, ಮತ್ತೇನ?
ಏನ್ ಮುಂಜಾನೆ ಹಂಗ ಬಂದಾರು, ಏನ್ ತಿಂದಿಲ್ಲ ಬಿಟ್ಟಿಲ್ಲ, ಅದಕ್ಕ ನಾನ ತಿನ್ನಿಸ್ ಹೋದ್ರ ಅಂತ ಬಂದೇನಿ.
ಇವತ್ತೇನೆಲ್ಲ ಹೇಳಿಲ್ಲ, ನಾಳೆ ಕಂಪ್ಲೀಟ್ ಇರ್ಬೇಕ.
ರೀ.
ಪರ್ಫೆಕ್ಟ್ ಆಗಿ ಬರ್ಕೊಂಡ್ ಬರ್ಬೇಕ. ಬಾರಿ.
ಮುಂಜಾನೆ ಮಾಡಿಟ್ರ ತಿಂದು ಬರ್ಲಿಲ್ಲ, ಅದಕ್ಕ ನಾನ ತಿನ್ನಿಸ್ ಹೋದ್ರ ಅಂತ ಬನ್ನಿ.
ಅಳುವಿನ ದೊಡ್ಡ ಕಾಜಿ.
ಮಾಡಬೇಕಲ್ಲ ಕಾಜಿ.
ಮಾಡ್ಬೇಕಲ್ಲ ಮತ್ತೆ.
ಹ್ಞೂ ಮತ್ತ.
ಏ, ನಗಾಕೋಬೇಡ್ರಿ.
ಗಿಡ್ಡ ಮಾಸ್ತರ್ ಭಾರಿ ಜೋರದಾನಲ್ಲಿ. ಇದ್ಯಾದ್ಲೇ ಫಿಗರ್ ಭಾರಿ ಮಸ್ತ್ ಐತಲ್ಲ.
ನನ್ನ ಕಣ್ಣ ಮುಂದೆ ಓಡಾಡೋ ದೇವತೆಲೆ.
ಏನ್ರಿ ಸರ, ಬಿಡಿಸಿ ಹೇಳ್ರಿ ಸರ್, ನಮಗ್ ತಿಳಿಯವಲ್ತ.
ಅಂದ್ರ ನನ್ನ ಮನಸ್ಸು ಕದ್ದ ಕಳ್ಳಿ, ನನ್ನ ಹೃದಯ ವಾಸಿ, ನನ್ನ ಪ್ರೇಯಸಿ, ನನ್ನ ಸುಖ ಕಷ್ಟಗಳಿಗೆ ಭಾಗಿಯಾಗಿರುವ ನನ್ನ ಒಡತಿ, ನನ್ನ ಅರ್ಧಾಂಗಿ, ನನ್ನ ಹೆಂಡತಿ ಶ್ರೀಮತಿ ಪಾರ್ವತಿ.
मजा आया।
ತಿಳ್ಕೋರಿ ಮಕ್ಕಳ.
पैसा ही पैसा होगा।
ಮಕ್ಕಳ, ನಾ ಹೇಳೋ ಪಾಠ ನಿಮ್ಗೆ ಅರ್ಥ ಆಗ್ತಾ ಇದೆಯಲ್ಲ? ಹಂಗಾರ ಖುಷಿ ಆಗ್ತಾ ಇದೆಯಲ್ಲ ನಿಮ್ಗ? ಅದೇ ಎಷ್ಟು ಖುಷಿ ಆಗತ್ತದ ನಿಮಗೆ? Okay okay okay. ಹಂಗಾರ ಇದ ಖುಷಿ ಒಳಗ ಒಂದ್ ಎಷ್ಟು ಸ್ಟೆಪ್ ಹಾಕೋನು? ಹಾ, ಸೈಲೆಂಟ್ ಸೈಲೆಂಟ್. ನಮ್ದು ಧಾರವಾಡ, ಮಾತು ಬೇಡ.
ಹೆಚ್ಚಿಗೆ.
Get on my head. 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 Get.